ಹಾಯ್ ಅತಿಥಿ ದೇವರುಗಳೇ, welcome back to my channel. ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸ್ಕೂಲ್ಗಳಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ, ಅದರಲ್ಲಿ ವೆಜಿಟೇಬಲ್ಸು, ಫ್ರೂಟ್ಸು ಈ ರೀತಿಯಾದಂತಹ ವೇಷ ಹಾಕೋದಿರುತ್ತಲ್ಲ, ಆವಾಗ ನಾವು ಬೇರೆ ಕಡೆ ಹೋಗಿ ತರೋದಕ್ಕಿಂತ ಮನೆಯಲ್ಲೇ ಮಾಡೋದ್ರಿಂದ ನಮಗೂ ಕೂಡ ಸಂತೋಷ ಇರುತ್ತೆ, ಆ ಹಾಕಿದ್ದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಆವಾಗ ಇವಾಗ ನಾವು ಆ ಕ್ರಾಫ್ಟ್ ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪೇಪರ್ ಬೇಕು, ನ್ಯೂಸ್ ಪೇಪರ್, ಆಮೇಲೆ ಡ್ರಾಯಿಂಗ್ ಶೀಟು, ಯಾವ ಕಲರ್ ಬೇ ನೀವು ಫ್ರೂಟ್ಸಾ ವೆಜಿಟೇಬಲಾ ಅದಕ್ಕೆ ತಕ್ಕಂಥ ಒಂದು ಡ್ರಾಯಿಂಗ್ ಶೀಟು, ಸೀಸರು, ಪೆನ್ಸಿಲು ಮತ್ತು ಸ್ಕೆಚ್ ಪೆನ್ಸಿಲು ಅಥವಾ ಕಲರ್ಸ್ ಇದ್ದರೆ ಸಾಕು. ನಾನಿವಾಗ ಮೊದಲು ಪೇಪರನ್ನು ಕಟ್ ಮಾಡ್ಕೋದಿ ಮಾಡ್ಕೊಂಡಿದ್ದೀನಿ ಸೇಪಲ್ಲಿ. ಯಾಕಂದ್ರೆ ಕಾರ್ಡ್ಬೋರ್ಡನ್ನು ನಮಗೆ ಅಂದ್ರೆ ಡ್ರಾಯಿಂಗ್ ಶೀಟನ್ನು ಮಡಚಿದರೆ ಸರಿ ಬರೋಲ್ಲ. ಹಾಗಾಗಿ ಫಸ್ಟ್ ನಾವು ನ್ಯೂಸ್ ಪೇಪರನ್ನು ಕ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಡಚಿ ಕಟ್ ಮಾಡ್ಕೊಂಡು ಅದರ ಅಳತೆನ ಹಿಡಿದು ನಾವು ಡ್ರಾಯಿಂಗ್ ಶೀಟನ್ನು ಕಟ್ ಮಾಡಿದರೆ ನಮಗೆ ಪರ್ಫೆಕ್ಟ್ ಆದಂತಹ ಅಳತೆಯಲ್ಲಿ ನಮ್ಗೆ ಯಾವ್ದು ಬೇಕೋ ಅದು ರೆಡಿ ಆಗುತ್ತೆ. ನಾನು ಕ್ಯಾರೆಟ್ ಮಾಡ್ತಾಯಿದ್ದೀನಿ ಇವಾಗ. ಕ್ಯಾರೆಟ್ ಅಳತೆಯಲ್ಲಿ ನ್ಯೂಸ್ ಪೇಪರಲ್ಲಿ ಕಟ್ ಮಾಡ್ಕೊಂಡು ಇವಾಗ ಡ್ರಾಯಿಂಗ್ ಶೀಟಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಈ ರೀತಿ ಬಂತು ನೋಡಿರಿ ಕ್ಯಾರೆಟು. ಇವಾಗ ಅದಕ್ಕೆ ಏನೆಲ್ಲ ಬೇಕು, ಬೇರುಗಳಿರ್ತಾವಲ್ಲ ಅದನ್ನು ಸ್ಕೆಚ್ ಪೆನ್ಸಿಲಿಂದ ತೊಗೊಂಡು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ. ನಿಮ್ಗೆ ಮಕ್ಕಳು ದೊಡ್ಡವರಿದ್ದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೋದು, ಅಥವಾ ಚಿಕ್ಕ ಮಕ್ಕಳಿದ್ದರೆ ಇದಕ್ಕಿಂತ ಚಿಕ್ಕದಾಗಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಮಕ್ಕಳು ಎಷ್ಟು ಇರ್ತಾರಲ್ಲ ಅವ್ರ ಬಾಡಿಗೆ ಹೊಂದುವಷ್ಟು ನೀವು ಮಾಡ್ಕೋಬೇಕು. ನಂತರ ಒಂದು ವೈಟ್ ಪೇಪರನ್ನು ತೊಗೊಂಡು ಕಣ್ಣಿಗೋಸ್ಕರ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೂರು ಗೀರನ್ನು ಹಾಕಬೇಕು. ಮೂರು ಗೀರನ್ನು ಹಾಕಿದ ನಂತರ ಬ್ಲೂ ಮತ್ತು ವೈಟು, ಬ್ಲ್ಯಾಕು ಕಣ್ಣಿಗೆ ಯಾವ ಕಲರ್ ಇರ್ತಾವಲ್ಲ ಅದನ್ನ ಮಾಡಿದರೆ ಕಣ್ಣು ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇಲ್ಲವ. ಇನ್ನು ಈಗ ನೆಕ್ಸ್ಟ್ ಫುಲ್ ರೆಡಿ ಆದಮೇಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತಾ. ಇವಾಗ ಅದಕ್ಕೆ ಐಬ್ರೋವನ್ನು ತೆಗಿತಾ ಇದ್ದೀನಿ. ಐಬ್ರೋ ತೆಗೆದ್ಬಿಟ್ಟು ಮೂಗು ಮತ್ತು ಬಾಯಿಯನ್ನು ಪೆನ್ಸಿಲಿಂದ ಫಸ್ಟ್ ತೆಗೆದುಕೊಳ್ಳಿ. ಆಮೇಲೆ ನಿಮ್ಗೆ ಮಾರ್ಕರು ಅಥವಾ ಪೆ ಸ್ಕೆಚ್ಚು ಅಥವಾ ನಿಮ್ಗೆ ಬಣ್ಣ ತೊಗೊಂಡು ಪೇಂಟ್ ತೊಗೊಂಡು ಮಾಡ್ತೀನಿ ಅಂದರೆ ಅದನ್ನು ಕೂಡ ಮಾಡ್ಕೋಬೋದು. ನಾನಂತೂ ಸ್ಕೆಚ್ ಅಥವಾ ಮಾರ್ಕರ್ ತೊಗೊಂಡು ಮಾಡ್ತಾಯಿದ್ದೀನಿ ನೋಡಿ. ವಾವ್, ಫೈನಲಿ ರೆಡಿ ಆಯಿತು. ಇವಾಗ ನಾವು ಅದಕ್ಕೆ ಕ್ಯಾರೆಟ್ಗೆ ಅದು ಎಲೆಗಳು ಬೇಕಲ್ವ, ಎಲೆಗೋಸ್ಕರ ಗ್ರೀನ್ ಕಲರ್ದು ಇದನ್ನು ತೊಗೊಂಡು ಡ್ರಾಯಿಂಗ್ ಶೀಟ್ ತೊಗೊಂಡು ಲೀವ್ಗೋಸ್ಕರ ಲೀವ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ರೀತಿ ಬೇಕನ್ಸುತ್ತೆ ಆ ರೀತಿ, ಎಷ್ಟು ಉದ್ದ ಬೇಕನ್ಸುತ್ತೆ ಅಷ್ಟು ಉದ್ದ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಫೈನಲ್ಲಾಗಿ ಲುಕ್ ನೋಡಿದರೆ ನೀವು ತುಂಬ ನೀವು ಮಾಡಿದರೆ ಎಷ್ಟು ಖುಷಿ ಪಡ್ತೀರಾ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಒಂದು ಬೆಲ್ಟ್ ತೊಗೊಂಡು ಬೆಲ್ಟ್ ಅಂದರೆ ಎರಡು ಹಾಳೆಯನ್ನು ಮಡಚಿ ಅದರ ಮಧ್ಯದಲ್ಲಿ ಮಾಡಿಟ್ಕೊಂಡಂತಹ ಎಲೆಗಳನ್ನು ಹಾಕಿ ಪಿನ್ ಹಾಕಿದರೆ ನಮಗೆ ಕಿರೀಟ ಅಂದರೆ ಅದರದ್ದು ಎಲೆ ಕೂಡ ರೆಡಿಯಾಗುತ್ತೆ. ಇದನ್ನು ನಾವು ತಲೆಗೆ ಹಾಕಬೇಕು, ಮಕ್ಕಳ ತಲೆಗೆ. ಬಾಡಿಗೆ ಕ್ಯಾರೆಟು, ಆಮೇಲೆ ಈ ಲೀವ್ಸನ್ನು ತಲೆಗೆ ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಕ್ಕಂತಹ ಕ್ಯಾರೆಟು ರೆಡಿ ಆಗುತ್ತೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ. ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ನೋಡೋಕ್ಕಂತೂ ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ, ಲುಕ್ಕು ಕೂಡ ಆಸಮಾಗಿರುತ್ತೆ. ಇವಾಗ ನಾನು ಆ ರಿಬ್ಬನ್ ತೊಗೊಂಡ್ಬಿಟ್ಟು ಅದು ಕೂಡಬೇಕಲ್ವ, ನಾವು ಯಾವ ರೀತಿ ಕಟ್ಟಬೇಕು ಅನ್ನೋದಕ್ಕೋಸ್ಕರ ಕ್ಯಾರೆಟ್ಗೆ ಎರಡು ಕಡೆ ನಾನು ಡಬಲ್ ಸೈಡ್ ಟೇಪ್ ತೊಗೊಂಡ್ಬಿಟ್ಟು ಹಿಂದ್ಗಡೆ ಅಂಟು ಅಂಟಿಸ್ಕೊಳ್ತಾ ಇದ್ದೀನಿ. ಡಬಲ್ ಸೈಡ್ ಟೇಪಿಗೆ ನಾನು ಹ ಇಟ್ಕೊಂಡಂತಹ ರಿಬ್ಬನನ್ನು ಹಾಕಿ ಅಟ್ಯಾಚ್ ಮಾಡಿದರೆ ಅದನ್ನು ಕೊಳ್ಳಗೆ ಹಾಕಿ ಅವ್ರಿಗೆ ಗ್ರಿಪ್ ಆಗಿ ಕೊಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ಸೆಂಟ್ರಲ್ಲಿ ಎರಡು ರಿಬ್ಬನ್ ಹಾಕಿ ಅವ್ರಿಗೆ ಸೊಂಟಕ್ಕೆ ಕಟ್ಬೋದು. ಫೈನಲ್ ಆಗಿ ಈ ರೀತಿಯಾಗಿ ರೆಡಿ ಆಯಿತು. ಕ್ರಾಫ್ಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. Thank you.